ಚಿನೋನ್ ಬೇಸ್ ಮೇಲೆ ಪ್ಯೂರ್ ಶರಾರ ಗರಾರ ಕಾನ್ಸೆಪ್ಟ್ ಮತ್ತು ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ ಇದ್ದಾವೆ. ಇಲ್ಲಾಂದರೆ ಚಿಕನ್ ಕರಿ ಲಖ್ನವಿ ಆರ್ಟಿಕಲ್ಗಳು top to bottom, front back all over chikankari Lucknowi ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ. Original mirror work with elephant palazzo ಅಲ್ಲಿ heavy palazzo concept. Next kids wear ಕಾನ್ಸೆಪ್ಟಲ್ಲಿ ನಿಮಗೆ ಅಫ್ಘಾನಿ ಕಾನ್ಸೆಪ್ಟಲ್ಲಿ ವೆರೈಟಿ ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಆ ಥರ ಪೀಸಸ್, ಆ ಥರ ಬುಟೀಕ್ ಡಿಸೈನ್ಸ್ಗಳು ನಿಮಗೆ ಶರಾರ ಗರಾರ ಕಾನ್ಸೆಪ್ಟಲ್ಲಿ, ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ ಆ ಥರ ಪೀಸಸಲ್ಲಿ variety, new new concept, new ಡಿಸೈನ್ಸ್ಗಳು, ಆ ಥರ ಬುಟೀಕ್ ಟೇಸ್ಟ್ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ವೆರೈಟಿ ನಿಮಗೆ ಒಂದೇ ಜಾಗ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ. ಯಾಕೆ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿ ಅಷ್ಟೊಂದು ಇದ್ದಾವೆ. ಆ ಥರ ಜರ್ಕನ್ ವರ್ಕಲ್ಲಿ ಆರ್ಟಿಕಲ್ಗಳು, ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ವೆರೈಟಿಯಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private Limited. Ajit ಝೋನಲ್ಲಿ ಒಂದು ನ್ಯೂ ಕಾನ್ಸೆಪ್ಟಲ್ಲಿ ಒಂದು ಐಟಮ್ ಸ್ಟಾರ್ಟ್ ಆಗಿದೆ. ಏನು ಹೇಳ್ಬೋದು, ಏನು ಗೊತ್ತಾ? ಬಿಸ್ನೆಸ್ ಕಾರ್ಡ್ ಅಂದರೆ ಒಂದು ಕಾರ್ಡಲ್ಲಿ ನೀವು ಪೂರ್ತಿ ನಿಮ್ಮ ಬಿಸ್ನೆಸ್ಸಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಆಲ್ ಓವರ್ ನಿಮ್ಮ ಕಂಪ್ನಿಗೆ ಹೆಂಗೆ ಗ್ರೋತ್ ಮಾಡ್ಬೋದು ಆ ಥರ card, master card Ajit Zone prefer ಮಾಡಿದ್ದಾರೆ. ಆ ಕಾರ್ಡಲ್ಲಿ ಏನೇನು ಇನ್ಫಾರ್ಮೇಷನ್ ಯಾರಿಗೆ ಬೇಕಾಗಿದೆ, ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆ ಇವತ್ತು ಬ್ರೈಡಲ್ ಕಲೆಕ್ಷನಲ್ಲಿ ಯಾಕೆ ಮದುವೆ ಸೀಸನ್ಗಳು ಬಂದುಬಿಟ್ಟಿದೆ. ಮದುವೆ ಸೀಸನಲ್ಲಿ ಏನು ಆರ್ಟಿಕಲ್ಗಳು ಪ್ಯೂರ್ ಚಿನೋನ್ ಬೇಸ್ ಮೇಲೆ ಇಲ್ಲಾಂದರೆ ಡಿಜಿಟಲ್ ಕಾನ್ಸೆಪ್ಟಲ್ಲಿ ಏನು ಆರ್ಟಿಕಲ್ಗಳು ಸೇಲ್ ಆಗ್ತಾ ಇದ್ದಾವೆ, ಆ ಥರ ವೆರೈಟಿ ನಿಮಗೆ ಪರ್ಚೇಸಿಂಗ್ ಇದ್ದಾವೆ. ಎಲ್ಲಿ ಬರಬೇಕಾಗುತ್ತಾ? ಅಜಿತ್ ಝೋನಲ್ಲಿ. ಯಾಕೆ ಚಿನೋನ್ ಬೇಸ್ ಮೇಲೆ ಪ್ಯೂರ್ ಶರಾರ ಗರಾರ ಕಾನ್ಸೆಪ್ಟ್ ಮತ್ತು ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ ಇದ್ದಾವೆ. ಇಲ್ಲಾಂದರೆ ಆಲಿಯಾ ಕಟ್ಟಲ್ಲಿ ಶರಾರ ವಿತ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು, ನ್ಯೂ ಕಾನ್ಸೆಪ್ಟ್ ನ್ಯೂ ಪ್ಯಾಟರ್ನಲ್ಲಿ ವೆರೈಟಿಗಳು ಪರ್ಚೇಸಿಂಗ್ ಇದ್ದಾವೆ. Pure chinon with georgette sharara gharara concept ಮತ್ತು ಒರಿಜಿನಲ್ ಮಿರರ್ ವರ್ಕ್ ಆರ್ಟಿಕಲ್ಗಳು. ಒಂದು ಐಟಮ್ ನಮ್ಮದು ಆಲ್ ಓವರ್ ಫೇವ್ರೇಟ್ ಇದ್ದಾವೆ. ಯಾಕೆ ಆ ಹಳೆಯಿಂದ ನಡೀತಾ ಇದೆ, ಬಟ್ ಕಾನ್ಸೆಪ್ಟ್ ಆ ಥರನೇ ರೆಸ್ಪಾನ್ಸ್ ಇದ್ದಾವೆ. ಯಾಕೆ ಚಿಕನ್ ಕರಿ ಲಖ್ನವಿ ಆರ್ಟಿಕಲ್ಗಳು top to bottom, front back all over chikankari Lucknowi ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ ಆ ಥರ ಪೀಸಸ್ ಬೂಟಿಕ್ ಟೇಸ್ಟ್ ಆರ್ಟಿಕಲ್ಗಳು ವಿತ್ ಪ್ಯೂರ್ ಶಿಫೋನ್ ಬೇಸ್ ಮೇಲೆ ದುಪಟ್ಟ ವಿತ್ ಲೈಟ್ ವೇಟೆಡ್ ಆರ್ಟಿಕಲ್ಗಳು ನಿಮಗೆ ಯಾರಿಗೆ ಡಿಸೈನ್ ಕಾನ್ಸೆಪ್ಟಲ್ಲಿ ನೀವು ನೋಡಿ, ನಮ್ಮ ಹತ್ರ ಬರೀ ಸರಿ ಶರಾರ ಗರಾರ ಇಲ್ಲ, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಎಲ್ಲ ಪ್ಯಾಟರ್ನ್ ಸಿಗುತ್ತೆ ನಿಮಗೆ. ಆ ಥರ ಬುಟಿಕ್ ಟೇಸ್ಟ್ ಐಟಮ್ಗಳು ಬೇಕಾಗಿದೆ. ಇಲ್ಲಾಂದರೆ ನೆಕ್ಸ್ಟ್ ಕಾನ್ಸೆಪ್ಟ್ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಯಾವ ಥರ ಆರ್ಟಿಕಲ್ಗಳು ಸೆಲ್ಲಿಂಗ್ ಇದ್ದಾವೆ ಆ ಥರ ವೆರೈಟಿ ನಿಮಗೆ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳಲ್ಲಿ ಬೇಜಾನಾಗಿ ಸಿಗ್ಬಿಡುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಆ ಥರ original mirror work with elephant palazzo ಅಲ್ಲಿ heavy palazzo concept. Next counter ಇರೋದು ಕಿಡ್ಸ್ ವೇರಲ್ಲಿ. ಕಿಡ್ಸ್ ವೇರ್ ಕಾನ್ಸೆಪ್ಟಲ್ಲಿ ಏನೇನು ಐಟಮ್ಗಳು ಇದ್ದಾವೆ, ಏನೇನು ಪ್ಯಾಟರ್ನ್ಗಳು ಇದ್ದಾವೆ, ಏನೇನು ವೆರೈಟಿಗಳು ಇದ್ದಾವೆ. ಕಿಡ್ಸ್ ವೇರ್ ಮುಂಚೆ ದೊಡ್ಡವ್ರಿಗೆ ಅಫ್ಘಾನಿ ಪಠಾನಿ ಎಲ್ಲ ಸೆಲ್ ಆಗ್ತಾಯಿತ್ತು. ಬಟ್ ಈ ಸಲ ಕಿಡ್ಸ್ ವೇರ್ ಕಾನ್ಸೆಪ್ಟಲ್ಲಿನೇ ನಿಮಗೆ ಅಫ್ಘಾನಿ ಕಾನ್ಸೆಪ್ಟಲ್ಲಿ ವೆರೈಟಿ ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಆ ಥರ ಪೀಸಸ್, ಆ ಥರ ಬುಟೀಕ್ ಡಿಸೈನ್ಸ್ಗಳು ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ. ಇನ್ನೂ ಒಂದು ಮಾತು, ನಿಮಗೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟ್ ಕೂಡ ಬೇಕಾಗಿದೆ, ಅದನ್ನು ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ನಿಮಗೆ ಶರಾರ ಗರಾರ ಕಾನ್ಸೆಪ್ಟಲ್ಲಿ, ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಆರಾಮಾಗೆ ಅಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಯಾಕೆ ಅರೌಂಡು 250+ ಡಿಸೈನ್ಸ್ಗಳು ನಿಮಗೆ ಕಿಡ್ಸ್ ವೇರಲ್ಲಿ ಬಾಟಮ್ ವೇರ್ಸ್ ಮತ್ತು ಆರ್ಟಿಕಲ್ಗಳು ಅಲ್ಲಿ ನಿಮಗೆ ಪರ್ಚೇಸಿಂಗ್ ಇದ್ದಾವೆ, ಅದು ಎಲ್ಲ ಅವೈಲೇಬಲ್ ಸಿಗುತ್ತೆ ನಿಮಗೆ. ಆ ಥರ ಪೀಸಸಲ್ಲಿ variety, new new concept, new ಡಿಸೈನ್ಸ್ಗಳು available ಇದ್ದಾವೆ. ಕಾಟ್ಸೆಟ್ ವೆರೈಟಿ ನಿಮಗೆ ಯಾವ ಥರ ಏನು ಪ್ಯಾಟರ್ನಲ್ಲಿ ಏನು ಕಾನ್ಸೆಪ್ಟ್ ವೆರೈಟಿ ವೈಸ್ ಬೇಕಾಗಿದೆ. ಅರೌಂಡ್ ಆಫ್ ನಾನು ಹೇಳಿದ್ರೆ ಬರೀ 250+ ಡಿಸೈನ್ಸ್ ಅಫ್ಘಾನಿ ಪಠಾನಿ ಮತ್ತು ಶರಾರ ಗರಾರ ಮತ್ತು ಕ್ರಾಪ್ ಟಾಪ್ ವೈಸ್ ವೆರೈಟಿ ನಿಮಗೆ ಏನು ಯಾವ ಪ್ಯಾಟರ್ನ್ಸಲ್ಲಿ ಬೇಕಾಗಿದೆ ಅಷ್ಟೊಂದು ವೆರೈಟಿ ನಿಮಗೆ ಒಂದೇ ಜಾಗ, ಒಂದೇ ಫ್ಯಾಕ್ಟ್ರಿ, ಒಂದೇ ಹಬ್ಬಲ್ಲಿ ಸಿಗ್ಬಿಡುತ್ತೆ. ಯಾಕೆ ಸಿಗುತ್ತೆ ಅಂದರೆ ಅಷ್ಟೊಂದು ವೆರೈಟಿ ಮೇಂಟೈನ್ ಮಾಡೋಕ್ಕೆ. ಯಾಕೆ ಬರೀ ಸಿಂಗಲ್ ಕ್ರಾಪ್ ಟಾಪಲ್ಲಿ ನಿಮಗೆ 250+ ಕಲರ್ ಚಾರ್ಟ್ ಮತ್ತು 10ರಿಂದ 50 ಡಿಸೈನ್ಸ್ಗಳು ನಿಮಗೆ ಪ್ಲಸ್ ಬೇಕಾಗಿದೆ, ಅದು ಅಜಿತ್ ಝೋನ್ ಅವೈಲೇಬಲ್ ಮಾಡ್ತಾರೆ. ಯಾಕೆ ಆ ಥರ ಬುಟಿಕ್ ಟೇಸ್ಟ್ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ವೆರೈಟಿ ನಿಮಗೆ ಒಂದೇ ಜಾಗ, ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ. ಯಾಕೆ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿ ಅಷ್ಟೊಂದು ಇದ್ದಾವೆ. ಯಾಕೆ ಜಿಮಿಚು, ಬರ್ಬರಿ, ಫ್ಯಾಂಡಿಯಲ್ಲಿ ನಿಮಗೆ ಆ ಥರ ಮಲ್ಟಿಪಲ್ ಫ್ರಾಕ್ಸ್ ಕೂಡ ಬೇಕಾಗಿದೆ, ಅದನ್ನು ಕೂಡ ಅಜಿತ್ ಝೋನಲ್ಲಿ ಅವೈಲೇಬಲ್ ಇದ್ದಾವೆ. ನೆಕ್ಸ್ಟ್ ಪಾಕಿಸ್ತಾನಿ ಕಾನ್ಸೆಪ್ಟಲ್ಲಿ ನಿಮಗೆ ಕಿಡ್ಸ್ ವೇರ್ ಮತ್ತು ದೊಡ್ಡವ್ರಿಗೆ mom and daughter concept plus ಆ ಥರ ಜರ್ಕನ್ ವರ್ಕಲ್ಲಿ ಆರ್ಟಿಕಲ್ಗಳು, ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ವೆರೈಟಿಯಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ನ್ಯೂ ಪ್ಯಾಟರ್ನ್, ನ್ಯೂ ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ನೀವು ನೋಡೋಕ್ಕೆ ಬೇಕಾಗಿದೆ. ಅಷ್ಟೊಂದು ವೆರೈಟಿ, ಅಷ್ಟೊಂದು ಪ್ಯಾಟರ್ನ್ಗಳು ನಿಮಗೆ ನಾನು ತೋರಿಸ್ತೀನಿ. ಯಾಕೆ ಒಂದು ವೀಡಿಯೋಲಿ 5ರಿಂದ 10 ನಿಮಿಷಗೆ ನಾನು ತೋರಿಸ್ಬೋದು, ಬಟ್ ಡಿಸೈನ್ಸ್ಗಳು ಪೆಂಡಿಂಗ್ ಎಷ್ಟಿರೋದು, ಏನು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಇರೋದು, ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್ಗಳು ನಿಮಗೆ ರೆಗ್ಯುಲರ್ ಬೇಸ್ ಮೇಲೆ ಸಿಗುತ್ತೆ. ಅದೇ ಎಲ್ಲ ನಿಮಗೆ ದೊಡ್ಡವರಲ್ಲಿ ಬೇಕಾಗಿದೆ. Alia cut, Afghani cut, Alina cut, ಯಾವ ಕಟ್ ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ನಮಸ್ಕಾರ. ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.